ಈಗ ಬಂದ್ಬಿಟ್ಟಿದ್ದೀನಿ. ಈಗ ಚಂದ್ರಶೇಖರ್ ಡಾಕ್ಟರ್ ಇದಾರಲ್ಲ, ಕಾವೇರಿ ಹಾಸ್ಪಿಟ್ಲು ಓನರ್ ಅವರು, ಅವ್ರು ಬಂದ್ಬಿಟ್ಟು ನಾವು ತಗೊಂಡಿದೀವಿ ಜಾಗ ಇದು, ನೀವು ಖಾಲಿ ಮಾಡ್ಕೊಡಿ ನೀವು ಅಂತ. ನಾವು ಪೇಪರ್ ತಗೊಬನ್ನಿ ಸರ್, ಅದೇನೈತೆ ನೋಡವ ಅಂತ ಅಂದ್ಬಿಟ್ಟು ಹೇಳಿದ್ವು ನಾವು. ಸಾಗರನ ವ್ಯಕ್ತಿಗೆ ಡೀಲಿಂಗ್ ಕೊಟ್ಟಿವರು, ಸುಪಾರಿ ಕೊಟ್ಟು 2 ವರ್ಷ ಕೇಸ್ ನಡೀತಿದ್ರು. ಮಧ್ಯರಾತ್ರಿ ಬಂದು ರೋಡಿಗಳನ್ನ ಬಿಟ್ಟಿವರು ಒಂದು 30 ಜನ ಮಾಸ್ಕ್ ಹಾಕೊಂಡಿದ್ರು ಎಲ್ಲರೂ.
ಆರೆ ಚಾಕು ಎಲ್ಲ ಹಿಡ್ದವ್ರು ಅವರು, ಚುಚ್ಕಿಟ್ಬಿಟ್ಟಾರ ಅನ್ನೋ ಟೆನ್ಷನ್ ನಮ್ಗೆ.
ಏನು ಈ ಜಾಗ ಬಂದ್ರೆ
ಯಾರು ಕೇಳೋರೇ ಗತಿ ಇಲ್ದಂಗ ಆಗೋದು. ನಿಮ್ ಪೊಲೀಸರ್ಗೆ ಹೇಳಿದ್ರೆ ಸುಮ್ನೆ ನಿಂತ್ಕೊಳ್ಳಿ ಅಮ್ಮ ಅಂತಾರೆ, ನಾವೇನ್ ಮಾತಾಡೋದು ಸರ್?
ಒಂದು 30 ಸೀಟ್ ಇದ್ರು, ನಾವ್ ಇದ್ದಿದ್ದೇ ಇಬ್ರು ಇಲ್ಲಿ. ಆಮೇಲೆ ಲಾಸ್ಟ್ ಅಲ್ಲಿ ಡಾಕ್ಟರ್ ಕಳ್ಸಿದ್ರು ಅಂತ ಹೇಳಿ.
ಅಮಾಯಕರ ಮೇಲೆ ಹಿಂದಿನಿಂದಲೂ ಕೂಡ ಅಸಹಾಯಕರ ಮೇಲೆ ದೌರ್ಜನ್ಯ ನಡೀತಾನೆ ಬಂದಿದೆ. ಅದಕ್ಕಿಂತ ಮುಖ್ಯವಾಗಿ ಅವರ ಜಾಗಗಳನ್ನ ವಶ ಮಾಡ್ಕೊಳ್ಳೋದು, ಅತಿಕ್ರಮವಾಗಿ ಕಬ್ಜಾ ಮಾಡ್ಕೊಳ್ಳುವಂಥದ್ದು ಕೂಡ ಹಿಂದಿನಿಂದ ಕೂಡ ನಡ್ಕೊಂಡು ಬಂದಿದೆ. ಅದಕ್ಕೆ ಪೂರಕವಾಗಿ ಮೈಸೂರಿನಲ್ಲೂ ಕೂಡ ಅನೇಕ ಜಾಗಗಳು ಇದೇ ರೀತಿ ಕಬ್ಜಾ ಆಗಿರೋದನ್ನು ಕೂಡ ನಾವು ಗಮನಿಸಿದೀವಿ. ಪ್ರಮುಖವಾಗಿ ಇಲ್ಲದವರ ಮೇಲೆ ಇರುವವರು ಅನೇಕ ದೌರ್ಜನ್ಯಗಳನ್ನ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಅದಕ್ಕೆ ಪೂರಕವಾಗಿ ಒಂದು ಉದಾಹರಣೆಯಾಗಿ ಮೈಸೂರಿನ ಅಗ್ರಹಾರದಲ್ಲಿ ಪ್ರಮುಖವಾಗಿ ಕೆಆರ್ ಕ್ಷೇತ್ರದ ಒಂದು ಮುಖ್ಯ ಭಾಗದಲ್ಲಿ ತಡರಾತ್ರಿ ಅಂದ್ರೆ ಭಾನುವಾರದ ತಡರಾತ್ರಿ ಒಂದು ಘಟನೆ ನಡೆದಿದೆ. ಕಳೆದ 15 ವರ್ಷಗಳಿಂದ ಕೂಡ ವ್ಯಾಪಾರ ವಹಿವಾಟು ನಡೆಸ್ಕೊಂಡು ಬಂದಿರುವಂತಹ ಒಂದು ಫುಟ್ಪಾತ್ ವ್ಯಾಪಾರಿಗಳ ಒಂದು ಅಂಗಡಿಗಳನ್ನ ನಾಶ ಮಾಡಿರುವಂತ ಕೆಲಸ ನಡೆದಿದೆ. ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡೋದಿಕ್ಕೆ ಇಲ್ಲಿ ವ್ಯಾಪಾರ ಮಾಡ್ತಿದ್ದಂತಹ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಏನಾಗಿದೆ, ಹೇಗಾಯ್ತು ಇದೆಲ್ಲ ಅಂತ ಅವ್ರನ್ನೇ ಕೇಳೋಣ. ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ?
ನಾವು ಇಲ್ಲಿ ಒಂದು 15-16 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀವಿ ಇಲ್ಲಿ.
ಈಗ ನೀವು ಹಿಂಗ್ ವ್ಯಾಪಾರ ಮಾಡ್ತಿದ್ರಿ, ಫುಟ್ಪಾತ್ ಇದು ಗೌರ್ಮೆಂಟ್ ಸೇರಿದ ಜಾಗನ ಅಥವಾ ನೀವು ಏನಾದ್ರೂ ತಗೊಂಡಿದ್ರೆ ಹೇಗೆ?
ಇಲ್ಲ, ಗೌರ್ಮೆಂಟ್ ಮೂಡ ಜಾಗ ಇದು. ಇದು ನಾವು ಸುಮಾರು ಅಂದ್ರೆ ಒಂದು 15-16 ವರ್ಷದಿಂದ ವ್ಯಾಪಾರ ಮಾಡ್ಕೊಂಡಿದೀವಿ ಇಲ್ಲೇನೆ. ಇಲ್ಲಿವರೆಗೆ ಆಯ್ತು, ಒಬ್ಬರು ಒಂದು ನೋಟಿಸ್ ಬಂದಿಲ್ಲ, ಏನು ಬಂದಿಲ್ಲ ನಮಗೆ. ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದೀವಿ. ಐದು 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 ಸಂಸಾರ ಇಲ್ಲಿ ಜೀವನ ಸಾಗಿಸ್ಕೊಂಡಿದ್ದೇನೆ, ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಬಂದ್ಬಿಟ್ಟಿದ್ದೀನಿ. ಈಗ ಚಂದ್ರಶೇಖರ್ ಡಾಕ್ಟರ್ ಇದಾರಲ್ಲ, ಅವ್ರು ಬಂದ್ಬಿಟ್ಟು ನಾವು ತಗೊಂಡಿದೀವಿ ಜಾಗ ಇದು, ನೀವು ಖಾಲಿ ಮಾಡ್ಕೊಡಿ ನೀವು ಅಂತ. ನಾವು ಪೇಪರ್ ತಗೊಬನ್ನಿ ಸರ್, ಅದೇನೈತೆ ನೋಡವ ಅಂತ ಅಂದ್ಬಿಟ್ಟು ಹೇಳಿದ್ವು ನಾವು. ಪೇಪರ್ ತಗೊಂಡು ಸ್ಟೇಷನ್ಗೆ ಬಂದ್ರು ಅವರು. ಆ ಜಾಗದ ಅಳ್ತಾನೆ ಇಲ್ಲ ಅವ್ರದ್ದು, ಫೇಕ್ ಡಾಕ್ಯುಮೆಂಟ್ಸ್ ಅದು. ಈಗಾಗಲೇ ಮೂಡೋದ್ರಲ್ಲಿ ನಡೀತಿರೋ ವಿಚಾರ. ಈಗ ಈ ನಟೇಶ್ ಫೇಕ್ ಮಾಡ್ತಾರೆ ಡಾಕ್ಯುಮೆಂಟ್ಸ್ಗಳಲ್ಲಿ. ಇದು ಅದರಲ್ಲಿ ಇದು ಒಂದು, ಇದು ಈ ಡಾಕ್ಯುಮೆಂಟ್ಸ್ ಇದು ನಟೇಶ್ ಮಾಡಿರೋದು, ಇದು ರಿಜಿಸ್ಟರ್, ಇದು ಫೇಕ್ ಡಾಕ್ಯುಮೆಂಟ್ಸ್. ಈ ಇರೋ ಜಾಗ ಇದು 20 ಬೈ 40. ಅವ್ರು ತಂದಿರೋ ಡಾಕ್ಯುಮೆಂಟ್ಸ್ ಅಲ್ಲಿ 10 ಬೈ 15. ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ. ಬಂದ್ಬಿಟ್ಟಿದ್ದೇನೆ, ಈಗ ಬಂದ್ಬಿಟ್ಟಿದ್ದೇನೆ, ನಂದೇ ಜಾಗ ಇದು ಅಂತ ಇದನ್ನ ಕೂತಿದ್ದಾರೆ ಈಗ.
ಸರ್, ಈಗ ಡಾಕ್ಟರ್ ಚಂದ್ರಶೇಖರ್ ಅಂತ ಹೇಳಿದ್ರಿ, ಅವ್ರು ಯಾರು, ಅವ್ರ ಹಿನ್ನೆಲೆ ಏನು?
ಅವರು ಕಾವೇರಿ ಹಾಸ್ಪಿಟ್ಲು ಓನರ್ ಅವರು.
ಅವರು ಈ ತರ ಮಾಡ್ಬೋದು ಅನ್ನೋ, ಈ ತರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಕೋರ್ಟಲ್ಲಿ ಕೇಸ್ ನಡೀತಿದೆ 2 ವರ್ಷದಿಂದ. 2 ವರ್ಷದಿಂದ ಕೇಸ್ ನಡೀತಿದ್ರು ಮಧ್ಯರಾತ್ರಿ ಬಂದು ರೋಡಿಗಳನ್ನ ಬಿಟ್ಟಿ ಅವರು ಒಂದು 30 ಜನ ಮಾಸ್ಕ್ ಹಾಕೊಂಡಿದ್ರು ಎಲ್ಲರೂ. ಸಾಗರ್ ಅನ್ನೋ ವ್ಯಕ್ತಿಗೆ ಬಂದು, ಸಾಗರ್ ಅನ್ನೋ ವ್ಯಕ್ತಿಗೆ ಡೀಲಿಂಗ್ ಕೊಟ್ಟು ಅವರು ಸುಪಾರಿ ಕೊಟ್ಟು ಅವರು ಆ ವ್ಯಕ್ತಿ ಒಂದ್ 30 ಜನ ಕರ್ಕೊಂಡ್ ಬಂದಿದ್ದಾನೆ, ದಬ್ಬಾಳಿಕೆ ಮಾಡಿ ಪೂರ್ತಿ ಇಲ್ಲ. ಇಲ್ಲಿ ಮಧ್ಯರಾತ್ರಿ 2 ಗಂಟೆ ರಾತ್ರಿಯಲ್ಲಿ ನಾವ್ ಯಾರು ಇಲ್ದೋಗಿರ್ಬೇಕಾರೆ ಜಾಗ ಇಲ್ಲಿ ಗಾಡಿಗಳೆಲ್ಲ ತೆಗ್ದಿದ್ದಾನೆ, ಫುಟ್ಪಾತ್ ಗಾಡಿ ಎಲ್ಲ ಗಾಡಿಗಳು ತೆಗ್ದಿಲ್ಲ, ಫುಟ್ಪಾತ್ ಅಲ್ಲಿ ಎಸ್ತಿ ಗಾಡಿ ಎಲ್ಲನೂ ಸೈಟಲ್ಲಿ ಇದ್ದ ಜಾಗ ಎಲ್ಲನೂ ತುಂಬಾ ನಷ್ಟ ಮಾಡಿದ್ದಾರೆ ಎಲ್ಲರಿಗೂ ಜಾಗದವ್ರಿಗೆಲ್ಲ.
ಸರ್, ಈಗ ಒಂದ್ ನಿಮಿಷ, ಈಗ ಸಾಗರ್ ಅಂತ ಹೇಳಿದ್ರಿ, ಸಾಗರ್ ಯಾರು, ಅವ್ರ ಹಿನ್ನೆಲೆ ಏನು? 30 ಜನ ಅಂತ ಹೇಳಿದ್ರಿ, ನಿಮ್ಗೆ ಹೇಗ್ ಗೊತ್ತಾಯ್ತು ಇದೆಲ್ಲ 30 ಜನ ಬಂದಿದಾರೆ ಅಂತ ಹೇಗ್ ಗೊತ್ತಾಯ್ತು?
ಸರ್, ನಾವು ಬಂದಾಗ ಇಲ್ಲಿ ಸುಮಾರು ನಮ್ಮ ಇಲ್ಲಿ ಆಟೋ ಸ್ಟ್ಯಾಂಡ್ ಹುಡುಗರುಗಳು ಫೋನ್ ಮಾಡೋರು ನಮ್ಗೆ, ಸರ್ ಇಲ್ಲಿ ಗಾಡಿದೆಲ್ಲ ನೀವು ಟಾರ್ಪ ಎಲ್ಲ ಕಿತ್ತಾಕ್ಬಿಟ್ಟು ಚಪ್ಪಲ ಕಿತ್ತಾಕ್ತವ್ರೆ, ಗಾಡಿ ಎಲ್ಲಿ ಬಿಸಾಕ್ತವ್ರೆ ಅಂತ ನಮ್ಮ ಹುಡುಗರು ಫ್ರೆಂಡ್ಗಳು ಫೋನ್ ಮಾಡೋರು. ಇಲ್ಲಿ ನೈಟ್ ಆಟೋ ಓಡಿಸ್ತಾರೆ JS hospital ಹತ್ರ ಅವರು ಹುಡುಗರುಗಳು ಫೋನ್ ಮಾಡೋರು. ನಾವು ಬರೋಷ್ಟೊತ್ತು ನೋಡಿದೆ, ನಾವು ಸುಮಾರು ಒಂದದ್ರಲ್ಲಿ ಒಂದು 25-30 ಜನ ಇದ್ರು, ಎಲ್ಲ ಮಾಸ್ಕ್ ಹಾಕೊಂಡಿದ್ರು. ಆದ್ರೆ ಸಾಗರ್ ಒಬ್ಬ ಮಾತ್ರ ಮಾಸ್ಕ್ ಹಾಕಿರಲ್ಲ. ಅವನು ಆ ವ್ಯಕ್ತಿ ನಾವು ನೋಡಿದ್ದೆ, ನಾವು ಗುರುತಿಸಿದ್ವು ನಾವು. ಅವ್ರು ಇದೇ ಏರಿಯಾದವ್ರು, ಅವರು ನಟರಾಜ ಸ್ಕೂಲ್ ಹತ್ರ ಇರೋರು ಅವರು. ಅದಕ್ಕೆ ನಾವು ಸಾಗರದ ಎಲ್ಲಾರ್ದು ವಿಡಿಯೋ ಎಲ್ಲ ಮಾಡಿದೀವಿ, ಜನಗಳು ಇರೋದಲ್ಲ ವಿಡಿಯೋ ಎಲ್ಲ ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಕೋರ್ಟ್ಗೂ ಕೊಟ್ಟಿದ್ದೀವಿ. ಇವತ್ತು ತಗೊಂಡೋಗಿ ಇವತ್ತು ಅದು ಸ್ಟೇಷನ್ FIR ಮಾಡಿಸಿದ್ವಿ ನಾವು. ಅದು FIR ಮಾಡಿಸಿದ್ರು ಏನು ಅನ್ನೋದು ಇನ್ನೂ ಏನು ಏನು ವಿಚಾರ ಏನು ತಿಳಿತಲ್ಲ ನಮ್ಮ ಸ್ಟೇಷನ್ ನಮ್ಗೆ. ಅವ್ರು ಇನ್ನೂ ಬಂಧಿಸಿಲ್ಲ ಅವ್ರನ್ನ.
ಈಗ 15 ವರ್ಷ ಅಂತ ನಮಗ್ ಮಾಹಿತಿ ಬಂತು, ನೀವು ನಿಮಗ್ ತಿಳಿದ ಮಟ್ಟಿಗೆ ನೀವೆಲ್ಲ ಎಷ್ಟು ವರ್ಷಗಳಿಂದ ವ್ಯಾಪಾರ ಮಾಡ್ತೀರಿ?
ನಾವು ಒಂದು 15-16 ವರ್ಷದಿಂದ ವ್ಯಾಪಾರ ಮಾಡ್ತಾರೆ ನಾವು.
16.
ಹೌದು, 15-16 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದೀವಿ ಇಲ್ಲಿ.
ಈಗ 5 ಅಂಗಡಿಗಳು ಮಳಿಗೆಗಳು ಅಂತ ಗೊತ್ತಾಯ್ತು.
ಹೌದು
ಎಲ್ಲಾರು ಯಾವ್ಯಾವ ರೀತಿ ವ್ಯಾಪಾರ ಮಾಡ್ತಿದ್ರಿ ಅಂತ?
ಸರ್, ನಾವು ಫಾಸ್ಟ್ ಫುಡ್ ಟೀ ಹೋಟ್ಲು ಮಾಡ್ತಿದ್ವಿ ನಾವು. ಒಬ್ರು ಪಾನಿಪುರಿ ಗಾಡಿ ವ್ಯಾಪಾರ ಮಾಡ್ತಾರೆ, ಒಬ್ರು ಬಟ್ಟೆ ವ್ಯಾಪಾರ ಮಾಡ್ತಾರೆ, ಇನ್ನೊಬ್ರು ಫಾಸ್ಟ್ ಫುಡ್ ಮಾಡ್ತಾರೆ, ಇನ್ನೊಬ್ರು ಟೀ ಹೋಟ್ಲು ಮಾಡ್ತಾರೆ.
ಮೇಡಮ್, ಈಗ ಮಕ್ಕಳಿರ್ತಾರೆ ಮನೆಯಲ್ಲಿ, ಊಟ ತಿಂಡಿಗೆಲ್ಲ ಹೇಗೆ ವ್ಯವಸ್ಥೆ ಆಗ್ತಾ ಇದೆ? ಈಗ ಹೊಡೆದಾಕೊಂಡ್ ಮನೆ
ಅದಂದ್ರೆ ಯಾರು ಇಲ್ಲ, ಈಗ ಎಲ್ಲ ಯಾಪಂಗ್ ಹೊಟ್ಟೋಗವ್ರೆ. ನಮ್ ಪರಿಸ್ಥಿತಿ ಹತ್ಕೋಬೇಡಿ. 3 ದಿವಸದಿಂದ ಇಲ್ಲೇ ಕಾಯ್ಕೊ ಕೂತಿದ್ದೀನಿ. ಹೊಟ್ಟೆಗೂ ಇಲ್ಲ, ಹೊಸಿ ಹಿಂಸೆ ಆಗ್ಬಿಟ್ಟಿಲ್ಲ. ಎಲ್ಲಿ ಅಲ್ಗೋದ್ರೆ ಪೊಲೀಸ್ ಸ್ಟೇಷನ್ ಇಲ್ಲಿ ಕಳಿಸ್ತಾರೆ, ಇಲ್ಗೋದ್ರೆ ಅಲ್ಲಿ ಹೊಸಿ ಅಲಿತಿಲ್ಲ ನಾವು. ಯಾರು ಕೇಳೋರೇ ಗತಿ ಇಲ್ದಂಗ ಆಗೋಗದೆ.
ಅಂದ್ರೆ ನಿಮ್ ಮನೆಯವರೆಲ್ಲ ಶಬರಿಮಲೆಗೆ ಹೋಗಿದ್ದಾರೆ ಅಂದ್ರೆ ಆ ಟೈಮಲ್ಲಿ ಈ ತರ ಆಗಿದೆ.
ಶಬರಿಮಲೆ ಹೊಂಟಾರೆ ಸರ್, ನಾನು ಒಬ್ಳೇ ಇರೋದು. ನೈಟ್ ಎಲ್ಲ ಹಂಗ ಆಗಿರೋದು ಸರ್. ಅಲ್ಲಿಂದ ಶಬರಿಮಲೆಗೆ ಯಾರೋ ನಮ್ಮ ಹುಡ್ಗಂಗೆ ಅವ್ರು ಫೋನ್ ಮಾಡಿ ವಾಚ್ಮೀನು ಅಮ್ಮ ಹೋಗಿ ಹಿಂಗ್ ಮಾಡವ್ರೆ ಅಂದ್ರೆ ನಾನು ಒಬ್ನೇ ಬಂದು ಏನ್ ಮಾಡಂಗಿದ್ದದು. ಶ್ರೀಧರಣ್ಣ ಬಂದ್ರೆ ಎಲ್ಲ ಹಿಡ್ಕೊಬಿಟ್ಟವ್ರೆ. ಫೋನ್ ವಿಡಿಯೋ ಮಾಡ್ತಿರೋ ಎಲ್ಲ ಜಡ್ಜ್ ಹಾಕಿ ಅವ್ರಿಗೂ ಹೊಸಿ ಟಾರ್ಚರ್ ಕೊಟ್ಟಿಲ್ಲ. ನಾನೇ ಮಾಡಿದ ಒಂದ್ ಕಂಡೀಷನ್ ಆಗಿ ಅಂತಾರೆ ಸರ್, ಪೊಲೀಸರ ಎದುರಿಗೆ ಅಂತಾರೆ. ಅವ್ರೇನ್ ಏನ್ ಮಾಡೋರು, ಏನು ಮಾಡ್ಲಿಲ್ಲ, ಗಲಾಟೆ ಮಾಡ್ಕೊಬಿಡಿ ಸುಮ್ನಿರಿ ಅಂತಾರೆ. ಅಯ್ಯಮ್ಮ ಬೈತಿದ್ದಕ್ಕೆ ಏನು ಮಾತಾಡಲಿ, ಸ್ಟೇಷನ್ಗೆ ಹೋದಲ್ಲಿ ಕಂಪ್ಲೇಂಟ್ ತಗೊಳ್ಳಿ, ಬೆಳಗ್ಗೆ ಬರೋಗಿ ಅಂತ ಕಳ್ಸಿದ್ರು. ಆದ್ರೂ ತುಂಬಾ ಹಿಂಸೆ ಆಯ್ತಾವೆ ನಮ್ಗೆ, ಹಿಂಗೆಲ್ಲ ಅನ್ಯಾಯ ಮಾಡೋರೆ, ನ್ಯಾಯ ದೊರಕಿಸ್ಕೊಡ್ರಿ.
ಈಗ ಕುಟುಂಬದಲ್ಲಿ ಹೇಗ್ ನಡೀತಾ ಇದೆ ಅಂದ್ರೆ ಈಗ ಪ್ರತಿದಿನ ಕೂಡ
ಏನಿಲ್ಲ ಸರ್, ಈಗ ನಿಂತವಿ, ಗೇದ್ರೆ ಉಂಟು, ಗೇದವ್ರಿಲ್ಲ. ಈಗ ಸಾಲನೂ ಮಾಡ್ಕೊಂಡವೆ ಅದ್ರಿಂದ. ಈಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ದೆ ಹಿಂಗ್ ನಿಂತೇವೆ.
ಈಗ ಮಳಿಗೆಗಳೆಲ್ಲ ಹೊಡೆದಾಕಿದಾರಲ್ಲ, ನೀವ್ ಇಲ್ಲಿ ಏನೇನ್ ಸಾಮಗ್ರಿಗಳು ಇಟ್ಟಿದ್ರಿ ಅಂತ?
ನಾವು ಹೋಟ್ಲು ಸಾಮಾನು ಎಲ್ಲ ಇಟ್ಟಿದೀವಿ ಸರ್, ಅಲ್ಲಿ ಎಲ್ಲ ತಗೊಂಡಾಗ ಅಲ್ಲೊಂದ್ ಇಲ್ಲೊಂದ್ ಬಿಸಾಡವ್ರೆ. ಕೇಳಿದ್ರೆ ಏನು ಅವ್ರ ಇರೋದ್ ನೋಡಿದ್ರೇನೆ ಭಯ ಆಯ್ತದಲ್ಲ, ಅವ್ರು ಬಂದಿರೋದ್ನ ನಾವೇನು ಮಾತಾಡೋ ಸ್ಥಿತಿಲೇ ಇರ್ಲಿಲ್ಲ ಅವತ್ತು, ಅಷ್ಟು ಭಯ ಪಡಿಸ್ಬಿಟ್ಟಿದ್ರು. ನಿಮ್ ಪೊಲೀಸವ್ರಿಗೆ ಹೇಳಿದ್ರೆ ಸುಮ್ನೆ ನಿಂತ್ಕೊಳ್ಳಿ ಅಮ್ಮ ಅಂತಾರೆ, ನಾವೇನ್ ಮಾತಾಡೋದು ಸರ್?
ನಾವ್ ಮಾತಾಡೋ ಸ್ಥಿತಿಲಿ ಇರ್ತೀವಿ ಆ ಟೈಮಲ್ಲಿ. ಅದು ಅಲ್ದೆ ಇವ್ರಿಗೆ ಏನ್ ಮಾಡ್ತಾರೆ ಅನ್ನೋ ಭಯನೇ ಜಾಸ್ತಿ ಇತ್ತು ನಮ್ಗೆ. ಆರೆ ಚಾಕು ಎಲ್ಲ ಹಿಡ್ದವ್ರು ಅವ್ರು, ಚುಚ್ಕಿಟ್ಬಿಟ್ಟಾರ ಅನ್ನೋ ಟೆನ್ಷನ್ ನಮ್ಗೆ. ಅನ್ನ ಆರೆ ನಮ್ಮ ಹೋಟ್ಲಲ್ಲಿ ಅಲ್ಲಿ ನಿಲ್ಸಿದೀನಿ ನಾನು, ಎತ್ಕೊಂಡೋಗಿ ನಿಲ್ಸಿದೀನಿ ಆರೇನ.
ಇಲ್ಲೇ ಇಲ್ಲೇ ಇದ್ದಾರೆ.
ಅವ್ರು 6 ಜನ ಹಿಡ್ದಿದಾಗ ಈಗ ಕೋಪದಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಡ್ರಿಂಕ್ಸ್ ಮಾಡಿರ್ತಾರೆ ಅಂತದ್ರಲ್ಲಿ ನಮ್ಗೇನು ಕೈ ಕಾಲ ಓಡ್ತಿರ್ಲಿಲ್ಲ ಸರ್, ಸುಮ್ನೆ ನಿಂತಿದ್ವಿ ಅಷ್ಟೇ. ನಾನು ಇವ್ರನ್ನು ಹಿಡ್ಕೊಂಡಿದ್ರು, ಅವ್ರು ತಳ್ಳಿದ್ರು.
ಅಂದ್ರೆ ಮೂಕ ಪ್ರೇಕ್ಷಕರಾಗ್ಬಿಟ್ಟಿದ್ರಿ ನೀವು
ಆಗ್ಬಿಟ್ಟಿದ್. ನಾವ್ ಹೆಂಗ್ ಹೆಣ್ಣ್ ಹೆಂಗ್ಸ್ ಅವ್ರನ್ನ ಏನ್ ಮಾಡಕೈತಿ ಸರ್? ಯಾರೋ ಒಂದ್ 4 ಜನ ಬಂದ್ರೇನೆ ಸರ್, ಯಾರು ಬರ್ಲಿಲ್ಲ ಸರ್ ಅವಾಗ. ಅವ್ರು ಎದ್ರಕೊಬಿಟ್ರು ಅವ್ರನ್ನ ನೋಡಿ. ಅಷ್ಟೊತ್ ಗರುಡದವ್ರು ಬಂದು ಅವಾಯ್ಡ್ ಮಾಡಿದ್ರು.
ಸರ್. ಸರ್, ಈಗ ಏನೇನ್ ನಡೆದಿದೆ ಅದನ್ನ ವಿಡಿಯೋ ಇದೆ ಏನಾದ್ರೂ ನಿಮ್ಮ ಹತ್ರ ದಾಖಲೆಗಳಿದೆಯಾ?
ಹಾ ಐತೆ ಸರ್.
ದಾಖಲೆಗಳಿದೆ ಸರ್, ಎಲ್ಲ ವಿಡಿಯೋಗಳಿದೆ ಅದ್ರದ್ದು. ಅವ್ರು ಬಂದೆಲ್ಲ ಗುಂಡಾಗಿರಿ ಮಾಡ್ತಿದ್ದು, ಉಂಟಿಸ್ತಾ ಇದೆಲ್ಲ ವಿಡಿಯೋಗಳಿದೆ ಅದ್ರದ್ದು, ಫೋಟೋಗಳಿದೆ, ಎಲ್ಲಾನು ಇದೆ ಅದ್ರದ್ದು.
ಈಗ ಪೊಲೀಸರಿಗೆ ಅದನ್ನೆಲ್ಲ ಒದಗಿಸಿದ್ರ ಹೇಗೆ ಅಂತ?
ಸರ್ ಎಲ್ಲ ತೋರಿಸ್ತು ಅವ್ರಿಗೆ, ಎಲ್ಲ ಒದಗಿಸಿದ್ವಿ ಎಲ್ಲ ನೀವೇ ತೋರಿಸಿದ್ರೆ. ಮೊದಲು ನಾವು ಹೆಂಗೆ ವ್ಯಾಪಾರ ಮಾಡ್ತೀವಿ ವ್ಯಾಪಾರ ಮಾಡ್ಕೊಡಿ, ನಮ್ಗೆ ಪರ್ಮಿಷನ್ ಮಾಡ್ಕೊಡಿ ಅಂತ ಕೇಳ್ತಿದ್ವಿ ಅವ್ರಿಗೆ. ಅವ್ರಿಗೆ ಆಗಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ನಾವು ಅಂತಿದ್ದಾರೆ. ಅವ್ರು ಗುಂಡಾಗಿರಿ ಯಥಾಸ್ಥಿತಿ ಅವ್ರು ಮಾಡ್ಬಿಟ್ಟಿದ್ದೀನಿ ಅವ್ರು. ಈಗ ನಾವು ವ್ಯಾಪಾರ ಮಾಡಕ್ಕೆ, ನಾವು ಜೀವನ ಮಾಡಕ್ಕೆ ಏನ್ ಮಾಡೋದು ಸರ್? ನಾವೀಗ ಎಲ್ಲ ಸಾಲ ಪಾಲ ಸೋಲಗಳು ಮಾಡ್ಕೊಂಡಿದೀವಿ. ಗೇದ್ರೆ ಉಂಟು, ಗೇದವ್ರು ಇಲ್ಲ ಇದರಲ್ಲಿ. ಈ ಹೊಟ್ಟೆ ಪಡಿದೆ ವ್ಯಾಪಾರದಲ್ಲಿ ಹೊಟ್ಟೆ ಪಡ ನಮ್ಗೀಗ. ಈಗ ಗಾಡಿ ಹಾಕಂಗಿಲ್ಲ ಅಂತಂದವ್ರು ಪೊಲೀಸ್ ನೋಡ್ರಿ. ಈಗ ಇವಾಗ ಏನ್ ಮಾಡೋದು, ದಿಕ್ಕೆ ತೋರ್ತಲ್ಲ, ಏನ್ ಮಾಡೋದು ಅನ್ನೋದು ಗೊತ್ತಾಯ್ತಿಲ್ಲ ಸರ್ ನಮ್ಗೀಗ.
ಸರ್, ಯಾವ ಪೊಲೀಸ್ ಠಾಣೆಗೆ ನೀವು ಕಂಪ್ಲೇಂಟ್ ಕೊಟ್ಟಿರೋದು?
ಸರ್ ಕೇರ್ ಪೊಲೀಸ್ ಠಾಣೆ.
ಇಲ್ಲ.
ಹೌದು
ಈ ಮೂಲಕ ನೀವು ಇಲ್ಲಿ KR ಶಾಸಕರಿಗಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅದೀಗ ನಾವೇನ್ ಕೇಳ್ಕೊಳ್ಳೋದು ಸರ್ ಅಂದ್ರೆ, ಈಗ ಬಡವರು ಎಲ್ಲ ವ್ಯಾಪಾರ ಮಾಡ್ತೀವಲ್ಲ, ಬಡವರುಗಳು ಯಾರು ಇಲ್ಲಿ, ಸೌಕರ್ಯ ಏನು ಯಾರು ಇಲ್ಲ. ಅವತ್ತು ಗೇದ್ರೆ ಅವತ್ತು ಉಂಟು. ತೀರಾ ಮೊದಲು ನಾವು ಹೆಂಗೆ ವ್ಯಾಪಾರ ಮಾಡ್ಕೊಂಡಿದ್ದೆ ನಾವು ಅದೇ ತರ ವ್ಯಾಪಾರ ಮಾಡ್ಕೊಳಕ್ ನಮ್ಗೆ ಅನುಕೂಲ ಮಾಡ್ಕೊಡಿ ಅಂತ ನಾವು ಕೇಳ್ಕೊತೀವಿ ಸರ್ ಎಲ್ಲರಿಗೂ ನಾವು.
ಏನ್ ಇದಿಷ್ಟು ಇಲ್ಲಿಯ ವ್ಯಾಪಾರಸ್ಥರು ಮಾತನಾಡ್ತಾ ಇದ್ದಾರೆ, ಏನು ಅವರ ಅಳಲ್ನ ತೋಡ್ಕೊಂತಾ ಇದ್ದಾರೆ. ನಮ್ಮ ಅಮೋಘ ಕರ್ನಾಟಕದ ಮಾಧ್ಯಮದ ಮೂಲಕ ಇಲ್ಲಿಯ ಶಾಸಕರಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ಕೇಳ್ಕೊಳ್ತಾ ಇರೋ ವಿಚಾರ ಏನಂತ ಹೇಳಿದ್ರೆ, ನಾವು ಇವತ್ತು ದುಡಿದ್ರೆ ಮಾತ್ರ ನಮಗೆ ಆಹಾರ ಸಿಗುವಂಥದ್ದು, ನಮಗೆ ಇವತ್ತಿನ ದಿನ ಕಳೆಯುವಂಥದ್ದು, ಇಲ್ಲ ಅಂದ್ರೆ ನಾವು ಹಸ್ಕೊಂಡಿರ್ಬೇಕಾಗತ್ತೆ, ಮಕ್ಕಳೆಲ್ಲರೂ ಕೂಡ ಇದನ್ನೇ ನಂಬ್ಕೊಂಡಿದ್ದಾರೆ ಅನ್ನೋ ಮಾತನ್ನ ಇಲ್ಲಿಯ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ದಯಮಾಡಿ ಇಲ್ಲಿಯ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವರ ಒಂದು ಬೇಡಿಕೆಯನ್ನ ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತಾ ಇದೀವಿ. ಕ್ಯಾಮರಾಮನ್ ಸುಬ್ರಹ್ಮಣ್ಯ ಜೊತೆ ರವಿಕಿರಣ್, ಅಮೋಘ ಕರ್ನಾಟಕ, ಮೈಸೂರು.
ನಮ್ದು ಬಟ್ಟೆ ಅಂಗಡಿ ಇದೆ, ಬಟ್ಟೆ ಅಂಗಡಿ ಇದೆ.
ಬಟ್ಟೆ ಅಂಗಡಿ ಇದೆಯಾ? ನಿಮಗೆ ಕೈ ಗಾಯ ಆಗಿದೆ, ಹೇಗಾಯ್ತು ಏಟು ಇದು?
ಅಂದ್ರೆ ಆ ಹುಡುಗನ್ಗೆ ಹೊಡಿತಿರ್ಬೇಕಾದ್ರೆ ಬುಡ್ಸಕ್ಕೆ ಅಂತ ಹೋದಾಗ ಆ ತಳ್ಳಿದ್ರು, ತಳ್ಳಿದಾಗ ಏಟಾಯ್ತು.
ಈಗ ನಿಮ್ಗೆ ಈ ತರ ದಾಳಿ ಮಾಡಿ ಹಿಂಗೆ ಏಟ್ ಮಾಡಿದಾರಲ್ಲ, ಈ ಹೆಂಗಸ್ರ ಮೇಲೆ ಹೆಂಗ್ ಕೈ ಮಾಡಿದ್ರು? ಯಾರು ತಡಿಲಿಲ್ವಾ?
ಒಂದು 30 ಸೀಟ್ ಇದ್ರು, ನಾವ್ ಇದ್ದಿದ್ದೇ ಇಬ್ರು ಇಲ್ಲಿ.
ಲೇಡೀಸ್ ಇದ್ರಿ
ಇಲ್ಲ, ನಾನೊಂದು, ಇವ್ರು ಹುಡುಗ ಒಂದು, ಇಬ್ರು ಇದ್ರು, ನಮ್ಮ ಅಡಿಯ ನಾವು ಇಬ್ರು ಇದ್ದು.
ನೀವೇನು ಕೇಳಕ್ಕೂ ಆಗ್ಲಿಲ್ಲ.
ಕೇಳಿದ್ರೆ ಉತ್ತರನೇ ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಯಾರಪ್ಪ ಕಳ್ಸಿದ್ದು ನಿಮ್ಗೆ, ಯಾರಪ್ಪ ಕಳ್ಸಿದ್ದು ಅಂದ್ರೆ ಹೇಳ್ತಾನೆ ಇಲ್ಲ. ಆಮೇಲೆ ಲಾಸ್ಟ್ ಅಲ್ಲಿ ಡಾಕ್ಟರ್ ಕಳ್ಸಿದ್ರು ಅಂತ ಹೇಳಿ.
ಈಗ ನಿಮ್ಗೆ ಈ ತರ ಆದಾಗ ಬಂದು ಏನಾಯ್ತು ಅಂತ ನೋಡ್ಲಿಲ್ವಾ?
ಇಲ್ಲ ಇಲ್ಲ, ಅವ್ರು ನಮ್ ಮಾತಾಡ್ಸಕ್ಕೆ ಇಲ್ಲ. ಪೊಲೀಸ್ ವ್ಯಾನ್ ಬಂದ ತಕ್ಷಣ ಓಡ್ಬಿಟ್ರು.
ಪೊಲೀಸರು ಏನು ನೀವು ವಿಚಾರಿಸ್ಲಿಲ್ವ? ಈ ತರ ಗಾಯ ಆಗಿದೆ
ಇಲ್ಲ, ಕೇಳಿದ್ರು ಅವರೇ ಹಾಸ್ಪಿಟ್ಲ್ಗೆ ಹೋಗಿದ್ ಬನ್ನಿ ಅಂದ್ರು. ಎಲ್ಲ ಕೇರ್ ಹಾಸ್ಪಿಟ್ಲ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದೀವಿ.
ಏನಂದ್ರು ಡಾಕ್ಟ್ರು?
ಅದು ಸ್ವಲ್ಪ ನೋವಾಗಿದೆ, ಮೂಳೆದು ಸಿಕ್ರಾಕ್ಬಿಟ್ಟಿದೆ ಅಂತಂದ್ರು.
ಫ್ರಾಕ್ಚರ್ ಆಗಿದೆ ಮೂಳೆ
ಮತ್ತೆ ಬೆರಟುಗಳು ಕೊಟ್ಟಿದ್ದಾರೆ, ಬೆರಟುಗಳು
ಎಲ್ಲ ತಗೊಂಡಿದ್ದೀವಿ.
ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ ಕೊಟ್ಟಿದ್ದಾರೆ. ಕೈದೊಂದ್ ಕೊಟ್ಟಿದ್ದಾರೆ, ಕಾಲ್ದೊಂದ್ ಕೊಟ್ಟಿದ್ದಾರೆ, ಮಂಡಿಗೂ ಏಟಾಗಿದೆ.
ಬ್ಯಾಂಡೇಜ್ ಪಟ್ಟಿ
ಅಂದ್ರೆ ಅವರು ನಿಮ್ನ ತಳ್ಳಿ ಬೀಳಿಸ್ಬಿಟ್ರಾ ಹೇಗೆ ಅಂತ?
ಪಟ್ಟಿ ಬೀಳ್ಸಿದ್ದು, ಬೀಳ್ಸಿದ ತಕ್ಷಣ ಇಲ್ಲಿ ಕಲ್ಲಿಗೆ ಬಿದ್ದಿದ್ದು.
ಈಗ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಈ ತರ ಹೆಂಗಸ್ರ ಮೇಲೆ ಕೈ ಮಾಡಿದ್ದಾರೆ, ರಾತ್ರೋರಾತ್ರಿ ದಾಳಿ ಮಾಡಿದ್ದಾರೆ.
ಅದಕ್ಕೆ ನ್ಯಾಯ ಕೊಡ್ಬೇಕು ನಮ್ಗೆ.
ನೀವೆಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ, ಹೇಗೆ?
ನಾವು 16 ವರ್ಷದಿಂದನೂ ಇಲ್ಲಿ ಅದು ಇದು ಕಟ್ಟುವಾಗ್ಲೇನೆ ಅಂಗಡಿ ಓಪನ್ ಮಾಡ್ಕೊಂಡಿದ್ವಿ.
ನೀವು ಕೂಡ ಇಲ್ಲಿ ವ್ಯಾಪಾರ ಮಾಡ್ತಿದ್ರಿ ಅಂತ ಹೇಳಿದ್ರಿ, ನೀವೇನ್ ವ್ಯಾಪಾರ ಮಾಡ್ತಿದ್ರಿ?
ಆಯ್ತು ಸರ್. ನಾವು ಟೀ ಹೋಟ್ಲ್ ಇಟ್ಕೊಂಡಿದ್ದೀವಿ ಸರ್. 15-16 ವರ್ಷದಿಂದ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಏನೂ ತೊಂದರೆ ಇರಲಿಲ್ಲ. 22ರಲ್ಲಿ ಬಂದು ಅವರು ತೊಗೊಂಡಿದ್ದೀವಿ ಅಂತ ಇದು ಮಾಡಿದ್ರು. ಅದರಿಂದ ಕೇಸ್ ಹಾಕೊಂಡು ಇದು ಮೂವ್ ಆಗಿದೆ. ಅದು ತಿರ್ಗಾ ನೆಕ್ಸ್ಟ್ ಮಂತ್ 10ಕ್ಕೇನೋ ಕೇಸ್ ಇದೆಯಂತೆ, 2ನೇ ತಾರೀಕಿಗೆ. ಆದ್ರೂ ಏಕಾಏಕಿ ಬಂದು ನೈಟಲ್ಲಿ ಬಂದು ಈ ಥರ ಹಲ್ಲೆ ಮಾಡಿ ರೌಡಿಗಳು ಬಿಟ್ಟು ಈ ಥರ ಮಾಡಿಸಿದ್ದಾರೆ.
ಈಗ ಅವ್ರು ಹೊಡೆದಾಕಕ್ಕೂ ಮುಂಚೆ ನಿಮಗ್ ಮಾಹಿತಿ ಇರ್ಲಿಲ್ಲ?
ಮಾಹಿತಿ ಇರಲಿಲ್ಲ, ನಮಗೆ ಗೊತ್ತೇ ಇಲ್ವಲ್ಲ. ಆಟೋದವ್ರು ಫೋನ್ ಮಾಡಿ ಅವ್ರು ಬಂದು ತಡೆದಾಗಿ ಅದು ನಮ್ದು ಉಳ್ಕೊಂಡಿದೆ. ಅದರಿಂದ ಅದು ಬಿಟ್ಟು ಇನ್ನೆಲ್ಲ ನಾಶ ಮಾಡಿ ನೋಡಿ ಎಲ್ಲ ಕಡೆ ಹಾಕಿದ್ದಾರೆ.
ಈಗ ವ್ಯಾಪಾರ ಮಾಡೋರು, ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರು ಅವತ್ತು ದುಡಿದ್ರೆ ಅವತ್ತು ಮಾತ್ರ ಊಟ ಅನ್ನೋ ತರ ಇರುತ್ತೆ ಅವ್ರಿಗೆಲ್ಲ.
ಇರುತ್ತೆ ನಮ್ದು ಸರ್. ಅದೇ ಜೀವನ
ಬಟ್ ಈ ತರ ಹೊಡೆದಾಕದ್ಮೇಲೆ ಎಷ್ಟೋ ಸಾಮಗ್ರಿಗಳು ನಷ್ಟ ಆಗಿರುತ್ತೆ. ಹೇಗ್ ನಡೀತಾ ಇದೆ ಕುಟುಂಬ ಅಂತ?
ನಷ್ಟ ಆಗಿದೆ ಸರ್. ಹೇಗ್ ನಡಿಬೇಕು ಅಂದ್ರೆ ಸಾಲ ಸಾಲ ಮಾಡ್ಬೇಕು. ಈಗ ಸಾಲ ಸಾಲ ಮಾಡಿ ಮಾಡ್ಬೇಕು ಜೀವನನ. ಯಾಕಂದ್ರೆ ಸಾಲ ಸಾಲ ಮಾಡಿದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದರಿಂದ ಜೀವನ ನಂಬ್ಕೊಂಡಿದೀವಿ. ಇದು ಮಾಡಿದ್ರೆ ನಮ್ ಜೀವನ ಇತ್ತು ಅಲ್ವೇ. ಇದು ಈಗ ಮೊನ್ನೆ ನೈಟ್ ಆಗಿರೋದು, ಇವತ್ತು 2 ದಿನ ಆಯ್ತು. ಇನ್ನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ರು ಇನ್ನೇನು ಏನು ಮಾಹಿತಿ ಕೊಟ್ಟಿಲ್ಲ ನಮಗೆ ಹಾಕೊಳ್ಳೋಕೆ ಮಾಡೋಕೆ. ಅದು ಅಭಯ ಗಾಡಿಯವ್ರನ್ನ ಕಳಿಸಿದ್ದಾರೆ,
ಲೇಡೀಸ್ ಬನ್ನಿ ಯಾರಾದ್ರು, ಅಮ್ಮ ಲೇಡೀಸ್ ಬನ್ನಿ. ಹಾ ಹೇಳಿ ಸರ್, ಹೇಳಿ.
ಅಭಯ ಗಾಡಿಯವ್ರನ್ನ ಕಳಿಸಿದ್ದಾರೆ. ಈ ಗಾಡಿಗಳೆಲ್ಲ ತುಂಬ್ಕೊಬಂದ್ಬಿಡಿ ಅಂತ ಸ್ಟೇಷನ್ ಇಂದ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು, ನೋಡಪ್ಪ ಈ ತರ ಕೇಸ್ ಆಗಿದೆ, ಮುಟ್ಟಿದ್ರೆ ನಿನ್ ಮೇಲೂ FIR ಆಗುತ್ತೆ ಅಂತ ಹೇಳ್ ಕಳ್ಸಿದ್ಮೇಲೆ ಹೋಗಿದ್ದಾರೆ.
ಏನ್ ಇದಿಷ್ಟು ಇಲ್ಲಿಯ ವ್ಯಾಪಾರಸ್ಥರು ಮಾತನಾಡ್ತಾ ಇದ್ದಾರೆ, ಏನು ಅವರ ಅಳಲ್ನ ತೋಡ್ಕೊಂತಾ ಇದ್ದಾರೆ. ನಮ್ಮ ಅಮೋಘ ಕರ್ನಾಟಕದ ಮಾಧ್ಯಮದ ಮೂಲಕ ಇಲ್ಲಿಯ ಶಾಸಕರಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ಕೇಳ್ಕೊಳ್ತಾ ಇರೋ ವಿಚಾರ ಏನಂತ ಹೇಳಿದ್ರೆ, ನಾವು ಇವತ್ತು ದುಡಿದ್ರೆ ಮಾತ್ರ ನಮಗೆ ಆಹಾರ ಸಿಗುವಂಥದ್ದು, ನಮಗೆ ಇವತ್ತಿನ ದಿನ ಕಳೆಯುವಂಥದ್ದು, ಇಲ್ಲ ಅಂದ್ರೆ ನಾವು ಹಸ್ಕೊಂಡಿರ್ಬೇಕಾಗತ್ತೆ, ಮಕ್ಕಳೆಲ್ಲರೂ ಕೂಡ ಇದನ್ನೇ ನಂಬ್ಕೊಂಡಿದ್ದಾರೆ ಅನ್ನೋ ಮಾತನ್ನ ಇಲ್ಲಿಯ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ದಯಮಾಡಿ ಇಲ್ಲಿಯ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವರ ಒಂದು ಬೇಡಿಕೆಯನ್ನ ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಂತಾ ಇದೀವಿ. ಕ್ಯಾಮರಾಮನ್ ಸುಬ್ರಹ್ಮಣ್ಯ ಜೊತೆ ರವಿಕಿರಣ್, ಅಮೋಘ ಕರ್ನಾಟಕ, ಮೈಸೂರು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.